ಏನ್ ಅನ್ಸುತ್ತೆ ಸಾಗರ್ ಖಂಡ್ರೆ ಅವರ ಒಂದು ವರ್ಷದ ಆಡಳಿತ ಒಂದು ಲಕ್ಷ ಲೀಡಲ್ಲಿ ಗೆದ್ದ ಆಡಳಿತ ಏನಿಲ್ಲ ಸರ್ ಜೀರೋ ಯಾರೊಬ್ರು ಲೀಡರ್ ನಿಂತರು ಈ ಮೋದಿಯವ್ರು ನೋಡ್ತೀನಿ ನಾನ್ ನೆದಿ ಅಂತ ನಾನು ಮೋದಿ ಆಗ್ಬೇಕು ಅಂತ ಏನು ಇಲ್ಲ ಜೀರೋ ಅವನ್ ಸ್ಪೀಚ್ ಕೇಳ್ರಿ ನಿಂದ್ರ ಸ್ಟೈಲ್ ನೋಡ್ರಿ ಅವನಿಗ್ರ ನಾಚಕಿಲ್ದ ನೋಡ್ರಿ ನಾವ್ ಸಾಗರ್ ಖಂಡ್ರೆ ಅಂತ ಸಣ್ಣ ವಯಸ್ಸ ಏನ್ ಕೆಲಸ ಮಾಡ್ಬೇಕಂತ ಹೇಳಿಲ್ಲ ಏನೇನ್ ಇಲ್ಲ ಅವ್ರ ತಂದೆ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡ್ತಾ ಇರ್ ವಿಮಲ್ ಕಂಡವ್ರ ಹೆಸರು ಹೇಳಿ ರಾಜಕೀಯ ಮಾಡ್ತಾರ ಅವ್ರು ಈಶ್ವರ್ ಖಂಡೆ ಅಲ್ಲ ಅವ್ರು ಶೋಪ್ ಈಶ್ವರ್ ಖಂಡ್ರೆ ರಾಹುಲ್ ಗಾಂಧಿ ಇಲ್ಲೊಂದು ಸಣ್ಣ ಛೋಟ ರಾಹುಲ್ ಗಾಂಧಿ ಅಂತ ಬೀದರ್ ಯಾಕೆ ಈಶ್ವರ್ ಕಂಡ್ರೆ ಹಿಂದೂ ಅಲ್ಲ ಅವ್ರ ಮಗ ಹಿಂದೂ ಅಲ್ಲ ರೀಮ್ ಖಾನ್ ಮುಸ್ಲಿಂ ಹಿಂದೂ ಅಲ್ಲ ಡಿಬಾರ್ ಮಾಡ್ತಾರಲ್ಲ ಇವ್ರಿಗೆ ಅಪ್ಪ ಮಕ್ಕಳಿಗೆ ಬರೀ ಒಂದೇ ಸರಿ ಡಿಬಾರ್ ಮಾಡ್ತಾರೆ ಕರ್ನಾಟಕ ಜನರಿಗೆ ಬಹಳ ಕಷ್ಟ ಆಗ್ಯದ ಬಸ್ ಫ್ರೀ ಮಾಡಿದ ಇವತ್ತು ಆಟೋ ಫ್ಯಾಮಿಲಿ ಅಲ್ಲದ ರೋಡಿಗೆ ಹೋಗ್ಯದ ಒಬ್ಬರಿಗಾರ ಸುಮ್ಮನ ಒಂದ್ ಸಾಯಧನ ಸತ್ತೋರ್ ಮನಿ ಹೋಗಿ ಹೆಲ್ಪ್ ಮಾಡ್ಯಾರ ಬಸ್ ಕಲ್ಯಾಣ ಹುಡುಗಿ ಸತ್ತಳು ನಮ್ ಬಿಜೆಪಿ ಅಷ್ಟು ಮಂದಿ ಹೋಗಿ ಬಂದಾರ ಆದ್ರೆ ಯಾರು ಒಂದ್ ರೂಪಾಯಿ ಅವ್ರಿಗೆ ನಮ್ಮ ಕಾಂಗ್ರೆಸ್ ತರ ಸಹಾಯ ಮಾಡಿಲ್ಲ ಅವ್ರಿಗೆ ಸಿದ್ದರಾಮಯ್ಯ ಅವರು ಚಿದ್ರಿಯಿಂದ ಬರ್ತಾ ಇದ್ದಾರೆ ಅಂದ್ರೆ ಆ ಕಡೆಯಿಂದನೇ ಗಿಡ ನೆಟ್ಟುವುದು ಕಾರ್ಯಕ್ರಮ ಅದೇನು ಬಿಟ್ಟಿ ಭಾಗ್ಯ ಅಂತ ಹೇಳಿ ಬಿರಿ ಕೊಡ್ತಾ ಇದ್ದಾರಲ್ಲ ಅದಕ್ಕೆ ಅತ್ತ ಬಂದಿಪಲ್ಲಿ ಬಳ ಕಂಬಳಸ್ಕೊಂಡು ಮಾಡ್ತಾ ಇದ್ದಾರೆ

ಇವತ್ತಿನ ಗೋಲ್ಡ್ ಅಭಯಾನ ಚೆಕ್ ಗೋಲ್ಡ್ ನಲ್ಲಿ ವೀಕ್ಷಕರೇ ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾನಿದ್ದೀನಿ ಸಾಗರ್ ಖಂಡ್ರೆ ಅವರು ಆಯ್ಕೆಯಾಗಿ ಒಂದು ವರ್ಷ ಕಳೀತಾ ಇದೆ ಒಂದು ಲಕ್ಷ ಲೀಡಲ್ಲಿ ಗೆದ್ದು ಸಾಮಾನ್ಯ ಜನರು ಏನ್ ರಿಸಲ್ಟ್ ಕೊಡುತ್ತಿದ್ದಾರೆ ಟೆನ್ ಔಟ್ ಆಫ್ ಎಷ್ಟು ಮಾರ್ಕ್ಸ್ ಸಾಗರ್ ಖಂಡ್ರೆಗೆ ಸಿಗುತ್ತೆ ಸೊ ಒಂದ್ ಒಂದು ವಿಭಿನ್ನ ಕಾನ್ಸೆಪ್ಟ್ ಯಾಕೆಂತಂದ್ರೆ ಒಂದೊಂದು ಪಕ್ಷದ ಪರ್ಸ್ಪೆಕ್ಟಿವ್ ಒಂದೊಂದು ರೀತಿ ಇರುತ್ತೆ ಕಾಂಗ್ರೆಸ್ ಅವರು ಅವ್ರಿಗೆ ಒಂದಷ್ಟು ಮಾರ್ಕ್ಸ್ ಕೊಡ್ಬೋದು ಅವರು ಒಂದಷ್ಟು ಮಾರ್ಕ್ಸ್ ಕೊಡಬಹುದು ಜೆಡಿಎಸ್ ಅವರು ಒಂದ್ ಮಾರ್ಕ್ಸ್ ಕೊಡಬಹುದು ಸಾಮಾನ್ಯ ಜನರು ಒಂದ್ ಮಾರ್ಕ್ಸ್ ಕೊಡಬಹುದು ಅನ್ಸುತ್ತೆ ಸಾಗರ್ ಖಂಡ್ರೆ ಅವರ ಒಂದು ವರ್ಷದ ಆಡಳಿತ ಒಂದು ಲಕ್ಷ ಲೀಡಲ್ಲಿ ಗೆದ್ದ ಆಡಳಿತ ಏನಿಲ್ಲ ಸರ್ ಜೀರೋ ಡೆವಲಪ್ಮೆಂಟ್ ಅವರು ದಿನನಿತ್ಯ ಒಣ ಅಲ್ಲಿ ಒಣ ಟೊಪ್ಪು ಅಂತ ಸಣ್ಣ ಸಣ್ಣ ತಕೊಂಡು ತಿರ್ಗಡದ್ ಬಿಟ್ಟು ಬೇರೆ ಏನು ಡೆವಲಪ್ಮೆಂಟ್ ಇಲ್ಲ ಇಲ್ಲಿವರೆಗೆ ಹಿಂದೆ ಏನು ರೋಡ್ ಗಳಾಗಿದ್ದು ಎಲ್ಲಾ ಆ ರೋಡ್ಗಳು ಇವತ್ತು ನಾ ಅಂತ ಹೇಳೋದು ಹಿಂದೆ ಏರ್ಪೋರ್ಟ್ ಆಗಿಂದು ಇವತ್ತು ಇವರು ಹೋಗು ಮತ್ತ ಪೂಜೆ ಉದ್ಘಾಟನೆ ಮಾಡೋದು ಬರೀ ಹಿಂದಿನ ಮಾಡಿಂದ ಅಷ್ಟೇ ಇವ್ರು ಅಂತ ತೋರಿಸ್ಕೊತಾ ಇದ್ರ ಅಷ್ಟೇ ಯಾವ ಡೆವಲಪ್ಮೆಂಟ್ ಇಲ್ಲ ಇನ್ನ ಇಲ್ಲಿವರೆಗೆ ಯಾವ್ದು ಇದು ಇಲ್ಲ ಎಲ್ಲರೂ ಒಂದು ಭವನ ಮಾಡಿದ್ರೆ ಬಜಿಸಿದ್ರು ಊರಲ್ಲಿ ಇನ್ನ ಇಲ್ಲಿವರೆಗೆ ಯಾವ್ದೊಂದು ಉದ್ಘಾಟನೆ ಆಗಿಲ್ಲ ಒಂದು ರೋಡ್ ಉದ್ಘಾಟನಿಲ್ಲ ಹಿಂದೆ ಮಾಡಿಂದ ನಾ ಅಂತ ತೋರ್ಸ್ಕೊತಾರ ಅಷ್ಟೇ ಅವ್ರು ಎರಡ್ ಸಾವಿರದ ಇಪ್ಪತ್ತೈದು ಕೋಟಿ ಕೊಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಿದ್ರು ಮೊನ್ನೆ ಸುಳ್ಳೆ ಎಲ್ಲ ಹಿಂದಿನ ಬಜೆಟ್ ಎಲ್ಲ ಹಿಂದೆ ಸಿದ್ದರಾಮಯ್ಯ ಸಾಹಿಬ್ರು ಏನಾರ ನಿಂದ್ರಪ್ಪು ಮನ ಉದ್ಘಾಟನೆ ಮಾಡಿಂದು ಬೊಮ್ಮಾಯಿ ಸಹ ಉದ್ಘಾಟನೆ ಮಾಡಿ ಬಂದು ಮೂರ್ನೇಲ ಉದ್ಘಾಟನ ಮಾಡ್ತಾ ಇದಾರೆ ಹಿಂದೆಲ್ಲ ಕಲ್ ಹಾಕಿಂದ ಇದೆ ಮೂರ್ ಸಲ ಉದ್ಘಾಟನೆ ಮಾಡಿ ನಾನೇ ಅಂತ ಹೇಳ್ತಾರೆ ಮೆಡಿಕಲ್ ಒಂದು ಕಾಲೇಜ್ ಒಂದು ನಾವೇ ಮಾಡಿದ್ ತಿಳ್ಕೊಂಡ್ ಬಂದ್ಬಿಟ್ರಾ ಇನ್ನ ಇನ್ನಿರ್ಬೇಕು ಹಿಂದ್ ಮಾಡಿದ್ ಇನ್ನ ಪಂಡ ಮಾಡ್ ದುಡ್ ಇಲ್ಲ ಏನೋ ಹೇಳ್ತಾ ಇದ್ದಾರೆ ಯಾವ ಗೊತ್ತಿಲ್ಲ ಸರ್ ಪಾನಿಗೂ ರೈತದಲ್ಲ ಪಾನಿಗೂ ದುಡ್ಡು ಹೆಚ್ಚಿಗೆ ಮಾಡಿಬಿಟ್ರ ಎಲ್ಲಾ ವ್ಯಾಲ್ಯೂಷನ್ ಪ್ಲಾಟ್ ಗಳು ಎರಡು ಸಲ ದುಡ್ಡು ವ್ಯಾಲ್ಯೂಷನ್ ಹೆಚ್ಚಿಗೆ ಮಾಡಿಬಿಟ್ರ ಎಲ್ಲ ರೆವೆನ್ಯೂ ಡಿಪಾರ್ಟ್ಮೆಂಟ್ ಎಲ್ಲ ಹೆಚ್ಚಿಗೆ ಮಾಡ್ಕೊಂಡು ದುಡ್ಡು ಅಲ್ಲಿ ಇದ್ದಲ್ಲಿ ಜಮಸ್ಕೊಂಡು सुनता दो ಅದೇನು ಬಿಟ್ಟಿ ಭಾಗ್ಯ ಅಂತ ಹೇಳಿ ಬಿರಿ ಕೊಡ್ತಾ ಇದ್ ಬಳಸ್ಕೊಂಡು ಮಾಡ್ತಾ ಇದ್ದಾರೆ ಎಲ್ಲ ಟಚ್ ಮಾಡ್ಕೊಂಡು ಅದಕ್ಕೆ ಹಾಕ್ತಾ ಇದಾರೆ ಅಷ್ಟೇ ಏನ್ ಇಲ್ಲ ಏ ತುಂಬಾ ಒಳ್ಳೆ ಸಂಸದರು ಸಿಕ್ಕಿದ್ದಾರೆ ಯೂತ್ ಇದ್ದಾರೆ ಇಪ್ಪತ್ತೇಳು ವರ್ಷ ವಯಸ್ಸು ಇನ್ನು ರಾಜಕೀಯವಾಗಿ ಉಜ್ವಲ ಭವಿಷ್ಯ ಇದೆ ಅವ್ರಿಗೆ ನಾಲೇಜ್ ಇಲ್ಲ ಸರ್ ಬಗ್ಗೆ ಆದಾಗ ಇನ್ನ ಬಹಳಷ್ಟು ತಿಳ್ಕೊಳ್ಬೇಕಾಯ್ತದೆ ಅವ್ರೆಲ್ಲ ಸುಳ್ಳು ಹೇಳ್ಕೊತ ಬಂದ್ ಸುಮ್ನೆಲ್ಲ ಮಂದಿ ಮೋಸ ಮಾಡ್ತಾ ಇದ್ದಾರೆ ಯಾವ ಡೆವಲಪ್ಮೆಂಟ್ ಇಲ್ಲ ಏನಿಲ್ಲ ಇನ್ನ ಬಹಳ ತಿಳಿಗೆ ಬರಬೇಕಾಯ್ತದೆ ಇದ್ದಾರ ಸುಮ್ನ ಅವ್ರ ಅಪ್ಪ ಅವರು ಏನೋ ಇದ್ದಾರೆ ಅಂತ ಹೇಳಿ ರಾಜಕೀಯ ಮನೆಯಲ್ಲಿ ಬಂದಪ್ಪ ಅವ್ರಲ್ಲ ಏನೋ ಹೇಳ್ಕೊತಾ ಇದ್ದಾರೆ ಜನರ ಬಹಳ ತಿಳುವಳಿಕೆ ಜನರ ಇರ್ತಾರೆ ಮುಂದಿನ ದಿನದಲ್ಲಿ ಅವ್ರ ಮುಂದೆ ಸಂಸತ್ ಆಯ್ತಾರ ನೋಡ್ಕೊಂಡು ತಾನೇ ಗೊತ್ತಾಗ್ಬಿಡ್ತೀನಿ ಅದೇ ತರ ಹೇಳ್ತಾ ಇದ್ರಲ್ಲ ಸರ್ ಜನರಿಗೆ ಸುಳ್ ಹೇಳ್ಕೊಂಡು ಬಂದ್ ಅವ್ರು ಯಾವ ಸಾಗರ ಕಂಟ್ರಿ ಅಂತ ಜನರಿಗೆ ಬಂದಿದ್ದೆ ಮನ ಕಟ್ಟೌಟ್ ಹಾಕಿದ ಮೇಲೆ ನೋಡೋಡ್ರಿ ಜನರು ಅದಕ್ಕೆ ಬೇಲೆ ಯಾರ ಯಾರ ಜನರು ನೋಡ್ರ ನನಗೆ ಕೇಳ್ಬಿಟ್ಟಿದ್ರೆ ಕೇಳಿ ಓಕೆ ವೆಲ್ ನೀವೇನ್ ಹೇಳ್ತೀರಿ ಸರ್ ಸಿಕ್ತಾರ ಈಸಿಯಾಗಿ ಸಂಸದರು ಭಗವಂತ್ ಕೋಬಾ ಅವರ ಬಗ್ಗೆ ಕೆಲಸದ ಬಗ್ಗೆ ಮಾತಾಡ್ತೀನಿ ನಾನು ಅವರು ಕಳೆದ ಹತ್ತು ವರ್ಷಗಳಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಬೀದರ್ ಜಿಲ್ಲೆಯಲ್ಲಿ ಮಾಡಿದ್ದಾರೆ ರಸ್ತೆಗಳಾಗಲಿ ರೈಲ್ವೆ ಆಗಲಿ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲೂ ಬೀದರ್ ಜಿಲ್ಲೆ ನಂಬರ್ ಒನ್ ಇತ್ತು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನ್ ಅಲ್ಲಿ ಅವರ ಯೋಗದಾನ ಬಹಳಷ್ಟಿದೆ ಬೀದರ್ ಜಿಲ್ಲೆಗೆ ಅವರು ಸರ್ವಾಂಗೀಣ ಅಭಿವೃದ್ಧಿಗಾಗಿ ವೈಯಕ್ತಿಕ ಕಳಕಳಿಯಿಂದ ಕೆಲಸ ಮಾಡಿರುವಂತ ಒಬ್ಬ ಮೇರು ಲೋಕಸಭಾ ಸದಸ್ಯರಂದರೂ ತಪ್ಪಾಗುವುದಿಲ್ಲ ಭಗವಂತ ಕುಬಾ ಅವರ ಕೆಲಸದ ಬಗ್ಗೆ ಪ್ರತಿಮ ಗೌರವ ಇದೆ ಈವೆಂಟ್ ಟಿಕೆಟ್ ಬಗ್ಗೆನೂ ಅವ್ರದ್ದು ನಡೀತಾ ಇದ್ದಾಗೂ ನಾನು ಅವ್ರ ಹೈಕಮಾಂಡ್ ಟೂ ತ್ರೀ ಲೆಟರ್ಸ್ ಬರ್ದಿದ್ದು ಉಂಟು ಅವರಿಗೆ ಕೊಡ್ಬೇಕು ಅವರು ಬಹಳ ಯೋಗ್ಯರ್ ಅಂತ ಯಾಕಂದ್ರೆ ಅವರ ಕೆಲಸ ನೋಡಿದ್ದು ನಾನು ಯಾವುದೇ ರಾಜಕೀಯ ಪಕ್ಷದಲ್ಲಿ ಸೀಮಿತವಾಗಿಲ್ಲ ಓಕೆ ನಾನ್ ಜನಸಾಮಾನ್ಯ ಓಕೆ ಇವರು ಸಂಸದರಾಗೋದಕ್ಕೆ ಟಿಕೆಟ್ ಪಡೆದುಕೊಳ್ಳೋದಕ್ಕೆ ಯೋಗ್ಯರು ಅನ್ನೋದಾದ್ರೆ ವಿಜೇಂದ್ರ ಅವರಿಗೆ ಟಿಕೆಟ್ ಕೊಡ್ಬೇಡಿ ಅಂತ ಕಾಲಿಗೆ ಬಿದ್ರಲ್ಲ ಅವ್ರೇನ್ ಅದು ವೈಯಕ್ತಿಕ ಕಾರಣಗಳಿಂದ ಅವ್ರು ಹಾಗೆ ಮಾಡಿದ್ದಾರೆ ಸಂಸದರ ಬಗ್ಗೆ ಜಿಲ್ಲೆಯಲ್ಲಿ ಸಾಮಾನ್ಯ ಜನರಿಗೆ ಕೇಳಿದ್ರೆ ಅವರು ಒಳ್ಳೆ ಒಳ್ಳೆ ಕೆಲಸದ ಬಗ್ಗೆನೇ ಮಾತಾಡ್ತಾರೆ ಹ್ಮ್ ಹ್ಮ್ ಹಿಂದೂ ಹಿಂದುತ್ವ ಅನ್ನುವಂತಹ ನಿಟ್ಟಿನಲ್ಲಿ ಬಿಜೆಪಿ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರುತ್ತೆ ಈಗ ಆ ಆ ವಾತಾವರಣ ಇದೆಯಾ ಜಿಲ್ಲೆಯಲ್ಲಿ ಪ್ರಸ್ತುತ ಹಾಗೆ ಅನಿಸ್ತಾ ಇಲ್ಲ ಲೀಡರ್ ಗಳು ಎಲ್ಲಾ ಇದ್ದಾಗ ಚೆನ್ನಾಗಿತ್ತು ಹಿಂದುತ್ವದ ಬಗ್ಗೆ ಹಿಂದೂ ಹಿಂದೂ ಕಾರ್ಯಕರ್ತರ ಬಗ್ಗೆ ಯಾಕಂದ್ರೆ ಅವರಿಗೆಲ್ಲಾ ಸಪೋರ್ಟ್ ಸಿಗ್ತಾ ಇತ್ತು ಎಲ್ಲೋ ಬಿಜೆಪಿಯು ವೀಕ್ ಆಗಿದೆ ಅಂತ ಅನಿಸ್ತಾ ಇದೆ ಬೀದರ್ ಜಿಲ್ಲೆಯಲ್ಲಿ ಏನ್ ಹೇಳ್ತೀರಿ ಸಾಗರ ಖಂಡ್ರೆ ಅವರು ಈಸಿಯಾಗಿ ಸಿಕ್ತಾರಾ ಮಾನ್ಯ ಭಗವಂತ ವರ್ಷ ಅವಧದಲ್ಲಿ ಎಲ್ಲಾ ಕೆಲಸ ಒಳ್ಳೆ ರೀತಿಯಂತ ಮಾಡಿ ತೋರಿಸಿದಂತ ಮಹಾನ್ ವ್ಯಕ್ತಿ ಇದ್ರು ಅವರು ಈಗ ಒಂದು ವರ್ಷದಲ್ಲಿ ಏನಂತಂದ್ರ ಈಗತ್ ನಮ್ಗೆ ಏನಂದ್ ಸಾಗರ್ ಖಂಡ್ರಿ ಅಂತ ಗೆದ್ದಿದಾರ ಅವರು ಬಂದ್ ಹಿಡ್ದು ಏನಿಲ್ಲ ಅವ್ರು ಸಿಗಾದರೆ ಬಿಡ್ರಿ ಸಿಗೋದಂದ್ರೆ ಇಂತನೇ ಸೆನ್ಸನ್ ಸೆನ್ಸನ್ ಪರ್ವ ತಗೊಂಡ್ ಹೋಗೋದು ಮತ್ತೆ ಆಫೀಸ್ ಅದ್ರ ಆಫೀಸ್ ಇನ್ನ ಭೀ ಸಹಿತ ಅವ್ರ ಅಕ್ಕ ಮದುವೆ ಕಂಪ್ಲೇಂಟ್ ಸಹ ತೆಗ್ದಾರ ಯಾವ ಅಂದಳಿ ಅದು ಬಂದೇ ಇರ್ತದ ಅಲ್ಲಿ ಬಾಲ್ಕಿಗೆ ಹೋದ್ರೆ ಅಂತಂದ್ರೆ ಅವ್ರಿಗೆ ಭೇಟಿ ಆಗ್ಲಾಕ್ ಬಿ ಸಹಿತ ಯಾರು ಬಿಡಲ್ಲ ಆ ಸ್ಥಿತಿ ಭಗವಂತ ಕೋಬಾ ಸಾಹರ್ ಇದ್ದಂತ ಸಂದರ್ಭದಲ್ಲಿ ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸ್ ಏನಂತಂದ್ರೆ ಇಲ್ಲಾರಾಗ್ಲಿ ಅಲ್ಲಾರ ಯಾವಾಗಲೂ ತೆರೆದಿಟ್ಟು ಏನೇನು ಕುಂದು ಕೊರತೆ ಅವ್ರಿಗೆ ಹೋದ್ರ ಸಹಿತ ಚಿಟ್ಟಿ ಬರೆದ್ರ ಸಹಿತ ನಮ್ ಫೋನ್ ಬರ್ತಿತ್ತು ಇಂತ ಒಂದು ಒಳ್ಳೆ ಕೆಲಸ ಮಾಡಿದಂತ ವ್ಯಕ್ತಿ ಇದ್ರು ಏನೋ ಒಂದು ಕಾರಣದಿಂದ ನಮ್ ನಮ್ಮ ಒಂದು ಇದರಲ್ಲಿ ನಮ್ ನಮ್ಮ ಬಿಜೆಪಿ ಒಂದು ಕಾರ್ಯಕರ್ತರಲ್ಲೇ ಅಥವಾ ಒಂದು ಸ್ವಲ್ಪ ಲೀಡರ್ ಅಲ್ಲೇ ವೈಮನಸ್ಸಿನ ಕಾರಣದಿಂದ ಏನಂತಂತಂದ್ರೆ ಸ್ವಲ್ಪ ಏನಂದ್ರೆ ಸೋಲಂತ ಸ್ಥಿತಿ ನಿರ್ಮಾಣ ಆಗ್ತು ಅದೇನೋ ಸೋಲಂತ ನಾವಂತ ನಾವಂತಂದ್ರೆ ಸ್ವೀಕಾರ ಮಾಡೋದಿಲ್ಲ ಅಂತ ನಾವಂತೂ ಅವ್ರಿಗೆ ಹೇಳ್ತಾನೆ ಇದ್ದೇವೆ ಮತ್ತ ಅವರು ನಾನು ಸೋತಿನಿ ಅಂತ ತಿಳಿತಾರ ಯಾಕಂದ್ರೆ ಸದೋಕಾಲ ಗೆದ್ದಿನ ಗೆದ್ದಿನಿ ಇದ್ದಿ ಅಂತ ಯಾಕಂದ್ರೆ ಜನರು ಎಲ್ಲ ಅವ್ರು ಹಿಂದಿದ್ದಾರ ಆದ್ರೂ ಸ್ವಲ್ಪ ಲೀಡರ್ ಒಂದು ವ್ಯವಸ್ಥೆ ಸ್ವಲ್ಪ ಅದು ಸೋಲು ಉಂಟಾಯ್ತು ಆದ್ರೆ ಈಗ ಭೀ ಸಹಿತ ಏನಂತಂದ್ರ ಎಂ ಪಿ ಎಲೆಕ್ಷನ್ ಬರಲಿ ಮುಂದ್ ಬರುವಂತ ಸರಿ ಮೂರ್ ಲಕ್ಷಕ್ಕಿಂತ ಹೆಚ್ಚು ಲೀಡ್ ಬಂದ ಇದೆ ಅಂತ ವ್ಯವಸ್ಥೆ ಮಾನ್ಯ ಭಗವಂತ ಕೋಬಾ ಸಾಹರ್ ಏನಂತ ಜನ ಅವ್ರು ಹಿಂದಿದ್ದಾರೆ ಅವ್ರು ಮಾಡಿದಂತ ಕೆಲ್ಸದೇ ಇವತ್ತೆಲ್ಲ ಸುಳ್ ಸುಳ್ ಹೇಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಬಂದರು ಟೂ ಥೌಸಂಡ್ ಟ್ವೆಂಟಿ ಫೈವ್ ಕರ್ಡ್ ಉದ್ಘಾಟನೆ ಮಾಡುದು ಮೂರ್ ವರ್ಷ ಹಿಡಿದ್ರೆ ಅದೇ ಕಲ್ಲಿಗೆ ಪೂಜೆ ಮಾಡ್ತಾರ ಆಗಿಂದೆ ಆರ್ ಹಂಡ್ರೆಡ್ ಕೋಟಿ ಇದ್ದ್ರೆ ಮಟ್ ಫಾರ್ಟಿ ಏಟ್ ಕೋಟಿ ತಂತಾರ ಈಗ ಜಿಲ್ಲಾ ಸಂಕೀರ್ಣ ಇವು ಎಲ್ಲಾ ಏನ್ ಮಾಡತಾರ ಬರೇ ಅವ್ರ ಏನು ಸೆಂಟ್ರಲ್ ಗವರ್ಮೆಂಟ್ ಫಂಡ್ ಇದ್ದಿಂದೆ ಇವತ್ ತಂದ್ ಅವಕೆ ಪೂಜೆ ಪೂಜಾ ಇವ್ರ ಬಿಂದು ಏನಿಲ್ಲ ಇವತ್ ಯಾ ಗ್ರಾಮ ಪಂಚಾಯತ್ ಹೋಗ್ರಿ ನೀವು ಆ ಗ್ರಾಮ ಪಂಚಾಯತ್ ಏನೇನು ಫಿಫ್ಟೀನ್ ಫೈನಾನ್ಸ್ ಆಗ್ಲಿ ಏನ್ ಆಗ್ಲಿ ಅದು ಸೆಂಟ್ರಲ್ ಗವರ್ಮೆಂಟ್ ಫಂಡೇ ಜೆ ಜೊರ್ಕ್ ತಗೋರಿ ಇವತ್ತೇನಂತ ಎಲ್ಲಾ ಸರ್ ಏನಂತಂದ್ರ ಸೆಂಟ್ರಲ್ ಗವರ್ಮೆಂಟ್ ಫಂಡ್ ಮದ್ನಿಂದ ಅದು ರೊಕ್ಕ ಕೊಡತ್ತ ಉಳಕಿದ್ ಪೇಮೆಂಟ್ ಇಲ್ಲ ಗುತ್ತಿಗೆ ಗುತ್ತೇ ಸೈಲತ್ತಾರ ಕರ್ನಾಟಕ ರಾಜ್ಯದವ್ರು ಗೊತ್ತೇದ ಸೈಲತ್ತಾರ ಎಷ್ಟೋ ಮಂದಿ ಮನಿ ಮಾಡ್ಕೊಂಡಾರ ಸ್ಥಿತಿ ನಿರ್ಮಾಣ ಆಗಿದೆ ಇವ್ರು ಸುಮ್ಮನ ಬಡ ಜನರಿಗೆ ಖುಷಿ ಮಾಡಿ ರೊಕ್ಕ ಕೊಟ್ಟಿಗೆ ವ್ಯವಸ್ಥೆ ವಸ್ತೆಯವ್ರಿಗೆ ನಂಬಲ್ ರೊಕ್ಕ ಅದ ಇವತ್ ಮನೆ ಈಶೋರ್ ಖಂಡಿರ್ತವ್ರ ಹೆಂಗಿದಾರ ಏನು ಯಾರಿಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ ಇವತ್ ಸಾಡೆ ಪಾತ್ ಲಾಕ್ ಕೊಟ್ಟು ಬಿದ್ದಾವ ನಮ್ದು ಮನೆ ಭಗವಂತ ಖಾಸ್ ಒಬ್ಬ್ರಿ ಅವ್ರು ರೊಕ್ಕ ಕೊಟ್ರ ಅದೇ ಒಂದ್ ಲಕ್ಷ ನಾವ್ ರೊಕ್ಕಿನ ಕುಡ್ತಿದ್ದೆವು ಹ್ಮ್ ಲಕ್ಷ ಲೀಡ್ನಿಂದ ಬರ್ತಿದ್ದೇವೆ ಒಂದ್ ಶಂಬರ್ ರೂಪಾಯಿ ಕೊಟ್ಟರೆ ಸಾಕಿತ್ತು ಮನಿ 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 ಒಂದ್ ಓಟರ್ಸಿ ಏನಂತ ತೀನ್ಸೆ ಪಾನ್ಸೆ ರೂಪಾಯಿ ಕೊಟ್ಟು ಏನಂತವ್ರು ಗೆದ್ದಾರ ಏನ್ ದುಡ್ಡಿಂದ ಆಗ್ಯದ ಮನೆ ಪಾಪ ಗರಿಬ ಜನ ಇರ್ತಾರ ಬಡ ಜನ ಇರ್ತಾರ ಹಳ್ಳಿ ಆದ್ರೆ ಇದ ವಿಶೇಷ ಬೀದರ್ ಹಿಂದುಳಿದ ಏನಂತಂದ್ರ ಜಿಲ್ಲಾ ಅದ ಅದಕ್ಕೆ ಮೋಸ ಮಾಡಂತ ಕೆಲಸ ಮಾಡ್ರ ಅವ್ರ ಏನ್ ಜನರಿನ್ ಬೆಂಬಲ ಪಡೆದು ಅವ್ರಿಗೆ ಗೆದ್ದಿಲ್ಲ ಬರೇ ದುಡ್ಡಿಂದ ಗೆದ್ದಾರ ನಾವ್ ಜನರಿಂದ ಗೆದ್ದಬೇಕಂತ ವಿಚಾರ ಮಾಡ್ಕೊಂಡು ಮಾನ್ಯ ಭಗವಂತ ಕೋಬಾ ಸಾಹರ್ ಏನಂತಂದ್ರ ಕೆಲಸ ಮಾಡಿ ಸಲಕೆ ಅವ್ರ ಏನಂತ ದುಡ್ಡು ಕೊಟ್ಟರು ನಾವ್ ದುಡ್ಡು ಕೂಡಲೇ ಇದು ಇದೊಂದ್ ಅಜೆಂಡಾ ಇತ್ತು ಅದ್ ಅದು ಏನಂತ ಸೋಲು ಉಂಟಾಗ್ಯದ ಅವ್ರ ಸೋತರ ಸಹಿತ ಗೆದ್ದಿರಂತ ಕೆಲ್ಸ ಅದ ಇವತ್ತು ಏನ್ ಭೀ ಕೆಲಸ ನಡೆದ ಬೀದರ್ ಜಿಲ್ಲೆಯಲ್ಲಿ ಏನ್ ಯಾವ್ದೋ ಫಂಡೇ ಇಲ್ಲ ಹ್ಮ್ ಸುಳ್ಳ ಕಾಗದ್ ಮಾಡೋದು ಸುಮ್ಮನೆ ಹಾಳು ಮಾಡೋದು ಅದೇ ಇದ್ದಕ್ಕೆ ಮೂರು ವರ್ಷ ಪೂಜೆ ಮಾಡಿ ನಾವು ಯಾವ್ದೇ ಕೆಲಸ ಮಾಡಲ್ಲ ಅದಕ್ಕೆ ಮತ್ ಪೂಜೆ ಮಾಡೋದು ಮತ್ ಹೋಗೋದು ಅದು ಸೇರ್ಸೋದು ಯಾವ್ದೇ ಶಿಬೇಟ್ ತಗೋರಿ ಮತ್ತೊಂದು ತಗೋರಿ ಕಾರ್ಖಾನೆ ತಗೋರಿ ಜಿಲ್ಲಾ ಸಂಕೀರ್ಣ ತಗೋರಿ ಏನೇನವ ಎಲ್ಲದಕ್ಕೇನಂತಂದ್ರ ಅದಕ್ಕೆ ಅದಕ್ಕೆ ಕ್ಲಬ್ ಮಾಡಕದ್ ಯಾವ್ದಾರ ಒಂದ್ ಹತ್ತು ಕೋಟಿ ಇಕ್ಕದು ಅದಕ್ಕೆ ಸೇರ್ಸೋದು ಮನೆ ಈಶ್ವರ್ ಖಂಡ್ರಿ ಏನ್ ಮಾಡತ್ತಾರೀ ದಬ್ಬಳಿಕೆ ರಾಜಕೀಯ ಇವತ್ತು ಇವತ್ ನೋಡಿ ಎಷ್ಟು ಹ್ಮ್ ಹಾಡೇ ಹಗಲೇನಂತಂದ್ರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಬಾಜಿಗೆ ಟ್ರೆಸರ್ ಬರ್ಲಿ ಡಿ ಸಿ ಆಫೀಸ್ ಬಳಿ ಈಚೆ ಕೋರ್ಟ್ ಅದ ಹನ್ನೊಂದ್ ಗಂಟೆಗೆ ತರಡೆ ಆಗ್ತದ ಇಲ್ಲಿ ಪತ್ತೆ ಹಚ್ಚಿಲ್ಲ ಎಲ್ಲಾ ಆಫೀಸರ್ ಏನ್ ಮಾಡ್ತಾರ ಕರ್ದು ಒಂದೇನಂತಂದ್ರ ಮನೆ ಒಂದು ಪಿ ಎ ಕರ್ಸತ್ತೀ ಡಿ ಸಿ ಎಸ್ ಪಿ ಗೆ ಆಮೇಲೆ ಏನಂತಂದ್ರ ಸಿ ಎಸ್ ಅವ್ರಿಗೆ ಕರ್ಸ ಏನತ್ತೆ ಇನ್ ಇದು ಹಿಂಗ್ ಮಾಡ ಇದು ಹಿಂಗ್ ಮಾಡು ಹಿಂಗ್ ಮಾಡದ್ ನೋಡ್ ಆಯ್ತು ಸಾಬ್ರಿ ಹಿಂಗ್ ಕೈ ಜೋಡ್ಸ್ಕೊಂಡು ನಿಂದಲತ್ತ ಸಾಬ್ರಿ ಇದು ಪ್ರಜಾ ಇದ್ ಕಾರ್ಯಾಂಗದ ಶಾಸಕಾಂಗದಲ್ಲಿ ಹೆಂಗಿರ್ತದ ಒಬ್ಬರು ಅಧ್ಯಕ್ಷ ಸರಿಯಾಗಿ ಕೆಲಸ ಮಾಡ್ಸ್ಕೊಬೋದಿರ್ತದ ಮನಿ ಕರ್ಸರ್ ಆಫೀಸ್ ಬಿಟ್ಟು ಈಗ ನಾ ಹೇಳತ್ತೆ ಹಿಂಗ್ ಮಾಡ್ಬೇಕು ಅಂದ್ರೆ ಹೆಂಗ್ ಹೇಳ್ರಿ ಇವತ್ತು ಎಷ್ಟೆಷ್ಟು ರೇಪ್ ಆಗ್ಲತ್ತ ಎಷ್ಟೆಷ್ಟು ದೋರಿ ಆಗ್ಲತ್ತ ಎಷ್ಟೆಷ್ಟು ಹಿಂದೂಗಳ ಮೇಲೆ ಅಂತಂದ್ರ ಅತ್ಯಾಚಾರ ನಡೆದ ಅವ್ರ ಮೇಲೆ ದಬ್ಬಳಿಕೆ ನಡ್ದದ್ ಅದ್ ಯಾರ್ ಕೇಳಾರ ಹೇಳ್ರಿ ಇವ್ರಿಗೆ ವೋಟ್ ಬ್ಯಾಂಕ್ ಇವರು ಏನು ಏನಿಲ್ಲ ಬರೇ ಏನಂತ ಏನಾರ ಮಾಡ್ಬೇಕು ನಾ ಹೆಂಗ್ನಾಗದಿತೇನೆ ನಾ ರೊಕ್ಕ ಅದ ನನ್ ಬಗ್ಗೆ ಅಹಂಕಾರ ಉಂಟದ ಹಂಕಾರಲಿಂದ ಕೆಲಸ ಮಾಡ್ತಾರ ಮತ್ತ್ ಅಭಿವೃದ್ಧಿ ಅಂತ ಹೋಗಿ ಪೂರಾ ಜೀರೋ ಅದ ಸುಳ್ಳ ಅದ ಎಲ್ಲಾ ಏನ್ ಹೇಳ್ತಾರ ಸುಳ್ಳು ಹೇಳ್ತಾರ ಮನೆಯ ಸಚಿವರು ಸುಳ್ಳು ಹೇಳ್ತಾರ ಮತ್ ಸಾಯಾರ್ ಖಂಡ ಸಣ್ಣ ವಯಸ್ಸ ಹುಡುಗ ಹ್ಮ್ ಅಡೇ ಏನ್ ಏನು ಅಭಿವೃದ್ಧಿ ಅಂತ ಗೊತ್ತಿಲ್ಲ ಸಮಾಜ ಅಂತ ಗೊತ್ತಿಲ್ಲ ಏನ್ ಕೆಲಸ ಮಾಡ್ಬೇಕಂತ ಏನಿಲ್ಲ ಏನೇನ್ ಕುನಿಲ್ಲ ಸುಮ್ನೆ ಬಂದ್ ಬಂದ ಹಿಂಗ ಯಾರ ಪರವಳಗತಿ ಓಡಾಡೋದು ಪರವಾಗತಿ ಹೋಗೋದು ಅಂತ ಒಂದು ಸಂಸದ ನಮ್ ಸಿಕ್ಕಾರ ಇದು ಬಹಳ ನಮ್ಗೆ ದುಷ್ಪರಿಣಾಮ ಆಗ್ತದ ಇದು ಏನಂತಂದ್ರೆ ಇದು ಹೆಂಗನೆ ಹೋಗ್ಲಾಡಿಸ್ತೇವೆ ಎಲ್ಲಾ ಬೀದರ್ ಜನರ ತಯಾರಿ ಆಗಿರ್ತಾರ ಮುಂದ್ ಬರೋವಂತ ಯಾವ್ದೇ ಚುನಾವಣೆ ಇರಲಿ ಇವತ್ತು ನಮ್ ಬಿಜೆಪಿ ಸ್ವಲ್ಪ ಸ್ವಲ್ಪ ಇರ್ತಾವ ಮನೆಯಲ್ಲಿ ಇರ್ತಾವ ಮನೆಯಲ್ಲೇ ಒಂದ್ ಐದು ಮಂದಿ ಆಡ್ತಾ ಬರೋದು ಒಬ್ಬರು ಹೆಚ್ಚು ಕಮ್ಮಿ ಇರ್ತಾರೆ ನಾಲ್ಕು ಮಂದಿ ಮೆಜಾರಿಟಿ ಇರ್ತದ ಹಂಗದ ನಂಬಲ್ಲೇ ತಯಾರಿ ಅದ ಎಲ್ಲಾ ಸುಧಾರಣೆ ಮಾಡ್ಕೊಂಡಿದ್ದೇವ್ ಯಾವ್ದು ತಾಲೂಕಾ ಪಂಚಾಯತ್ ಬರ್ಲಿ ಜಿಲ್ಲಾ ಪಂಚಾಯತ್ ಬರಲಿ ಅಥವಾ ಎಲೆಕ್ಷನ್ ಅಸೆಂಬ್ಲಿ ಅಸೆಂಬ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗಲಿ ನೂರ ನಲ್ವತ್ತು ಸೀಟ್ ಏನಂತಂದ್ರೆ ಅಸೆಂಬ್ಲಿ ಗೆದ್ದಿತೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಇವತ್ತು ಬಡಿ ಎಲೆಕ್ಷನ್ ಡಿಕ್ಲೇರ್ ಆಗಲಿ ಎಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ಕಿಂತ ಹೆಚ್ಚು ಗೆದ್ದಿತೇವೆ ಅದ ಸಲಕ್ಕೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಒಂದು ಸಾಗರ್ ಕಂಡಿಂದ ಪೂರ ಅಭಿವೃದ್ಧಿ ಕುಂಠಿತ ಆಗಿದೆ ಯಾವುದು ನಾಲೆಜ್ ಗತಿ ಮಾತಾಡೋದು ಒಂದು ಹ್ಯಾಂಗ ರಾಹುಲ್ ಗಾಂಧಿ ಹಿಂಗ ಇಡ್ಕೊಂಡು ಹಿಡ್ತೀವಿ ನೋಡ್ರಿ ಇಲ್ಲೊಂದು ಸಣ್ಣ ಛೋಟ ರಾಹುಲ್ ಗಾಂಧಿ ಅಂತೇಳಿ ಬೀದರ್ ಅಲ್ಲಿ ಅಂತ ವ್ಯವಸ್ಥೆ ನಿರ್ಮಾಣ ಖಂಡಿಸ್ತೇವೆ ಏನು ಕೆಲಸ ಇಲ್ಲ ಒಟ್ಟೆ ಟೋಟಲಿ ಒಟ್ಟಿಗೆ ಏನ್ ಏನು ಜೀವ ಕೆಲಸ ಅದ ಬರೇ ಹಳೆ ಅದಕ್ಕೆ ಮಾತ್ರ ಕಲ್ಲು ಮದ ಅದಕ್ಕೆ ಪೂಜೆ ಮಾಡಿದ್ರು ಅದಕ್ಕೆ ಒಂದು ಬಂಡ್ಲರ್ಸೋದ ಇಂತ ಕೆಲಸ ಮಾಡ್ತಾರ ಇದು ನಂದು ಅಭಿಪ್ರಾಯದ ಸರಿ ಸರ್ ಹೇಳಿ ಹೇಳಿ ಬೀದರ್ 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 ಜಿಲ್ಲೆದಾಗ ಹೆಚ್ಚು ಜಾಸ್ತಿ ಜಾಸ್ತಿ ಶುಗರ್ ಶುಗರ್ ಕೇನ್ ಸುಗರ್ ಗಾನಿ ಪ್ರಸಾದ್ ಅವ್ರದೇ ಆದಂತ ಬೀದರ್ ಜಿಲ್ಲಾದಾಗ ಉಸ್ತುವಾರಿ ಮಂತ್ರಿ ಈಶ್ವರಖಂಡ್ರೆ ಅವರು ಯಾವಾಗ ಏನಾದ್ರು ಬೀದರ್ ಜಿಲ್ಲಾದಾಗ ಈಶ್ವರಖಂಡ್ರೆ ಅವರು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಬೀದರ್ ನಾಲ್ಕು ಸಹಕಾರಿ ಕಾರ್ಖಾನೆ ಇದೆ ಅದ್ರಲ್ಲಿ ಅವ್ರದೇ ಸ್ವತಃ ಕಾರ್ಖಾನೆ ಅದು ಬಿಲ್ ಪೆಂಡಿಂಗ್ ಇದೆ ನಾಕ್ ನಾಲ್ಕು ತಿಂಗಳು ಬಿಲ್ ಪೆಂಡಿಂಗ್ ಇಲ್ಲ ಉಸ್ತುವಾರಿ ಆದ ಉಸ್ತುವಾರಿ ಮಂತ್ರಿ ಆದರು ಒಂದ್ ಮೀಟಿಂಗ್ ತಗೊಂಡು ಯಾವ ಸಕ್ಕರೆ ಫ್ಯಾಕ್ಟ್ರಿಲಿ ಪೇಮೆಂಟ್ ಮಾಡ್ತಾ ಇಲ್ಲ ಅದ್ ಪೇಮೆಂಟ್ ಮಾಡಿಸೋ ವ್ಯವಸ್ಥೆನ ಇವ್ರು ಮಾಡ್ಬೇಕು ಇವ್ರದೇ ಸಕ್ಕರೆ ಫ್ಯಾಕ್ಟ್ರಿ ಇದೆ ಇವ್ರೇನದ ಅಂದ್ರ ಎಲ್ಲಾ ಶುಗರ್ ಫ್ಯಾಕ್ಟ್ರಿಗಳು ತನ್ನ ಅನ್ನೋದನ್ನ ಇಟ್ಕೊಂಡು ಒಂದೇ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂಬ ಪೇಮೆಂಟ್ ಪಬ್ಲಿಕ್ ಗೆ ಯಾರಿಗೆ ಕೊಡ್ತಾ ಇಲ್ಲ ಪೇಮೆಂಟ್ ಆರ್ಆರ್ ತಿಂಗಳು ಡಿವಿ ಇದೆ ರೈತರ ಬೀದಿ ಪಾಲ್ ಆಗತ್ತರ ಹಾ ಬಾಳ ಪ್ರಾಬ್ಲಮ್ ಅದು ಯಾಕಂದ್ರೆ ನಮ್ ಬೀದರ್ ಜಿಲ್ಲಾ ಇರೋದೇ ಸಕ್ಕರೆ ಫ್ಯಾಕ್ಟ್ರಿ ಮೇಲೆ ಇದು ಇರೋದು ಕಳವೆ ನಿರ್ಬಾರ್ ಇದೆ ಅವ್ರ ಅವ್ರ ಅದೇ ಮಾಡ್ತಾ ಇಲ್ಲ ಈಶ್ವರ್ ಖಂಡ್ರೆ ಅವ್ರ ಭಿ ಮಂತ್ರಿ ಅಂತ ಹೇಳಿ ಟ್ರೀಟ್ ಮಾಡ್ತಾ ಇಲ್ಲ ಬೀದರ್ ಜಿಲ್ಲಾದಾಗ ಅವ್ರ ಸಾಗರ್ ಖಂಡ್ರಗಾರ ಹೊಟ್ಟೆ ಮಾಡ್ತಾ ಇಲ್ಲ ಅವ್ರ ತಂದೆ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡ್ತಾ ಇದ್ರು ಭೀಮಾಖಂಡ್ರೆ ಅವ್ರ ಹೆಸರು ಹೇಳಿ ರಾಜಕೀಯ ಮಾಡ್ತಾರ ಅವ್ರು ಮಗನೂ ಮುಂದ್ ಮೊಮ್ಮಗನು ಮಾಡ್ತಾ ಇದ್ದಾನ ಅವ್ರಿಗೆ ಏನ್ ರಾಜಕೀಯ ಅಮ್ಮದ್ ಗೊತ್ತಿಲ್ಲ ಇಲ್ಲ ಅಂತ ಅನ್ಸ್ಲ ನನ್ ಅರವತ್ ವರ್ಷ ಅವ್ರೆಲ್ ಮಾಡ್ಯಾರ ತಂದೆಯವ್ರದ ಹೆಸರು ಹೇಳ್ಕೊತಾರತಿ ನಾನು ಅದೊಂದು ಕಹತದಲ್ರಿ ರಾಹುಲ್ ಗಾಂಧಿ ಅವರು ದಿಲ್ಲಿಯಲ್ಲಿ ಪಪ್ಪು ಬೀದರ್ ಅಲ್ಲಿ ಇವ್ರ ಪಪ್ಪು ಸಾಗರ್ ಖಂಡ್ರೆ ಅವರು ಈಗ ಪಪ್ಪುನ್ ಕೆಲಸ ಏನಿರುತ್ತೆ ಏನಂತಾರ ಅವರು ಹದಿನಾರಕ ಹದಿನೇಳು ಹದಿನೆಂಟು ವರ್ಷನ ಯುವಕರು ಅಲ್ಲಾಕ್ ಹೋಗಿ ಶಣ ಮಕ್ಳು ಹೆಸರು ತೊಗೊತಾರ ಅಂತ ಪಪ್ಪು ದಿಲ್ಲಿ ಕುಂತಾನ ಇಲ್ಲೊಬ್ಬ ಪಪ್ಪು ಕೂಡ್ಸ್ಯಾರ ಹೆಂಗ್ ಕುಡ್ಸ್ಯಾರ ಅಂತಂದ್ರ ಖಾಲಿ ಮಾಮೂಲಿ ಮಾಮೂಲಿ ಹಣ ಮೇಲೆ ನಿಂತಾನ ಅಷ್ಟೇ ಅವ್ರ ಅಪ್ಪನ ಹಣದ ಕೈ ಇರ್ತಿಲ್ಲ ಅಂದ್ರ ಅವ ಕೆಳಗ್ ಬಿಳದ್ ಬಿಡ್ರಿ ಮಾರಿ ಹೋದ್ಕೊಂಡ್ಬಿತಿವ್ ಅಷ್ಟು ಏನೂ ಇಲ್ಲ ಜೀರೋ ಅವನ ಸ್ಪೀಚ್ ಕೇಳ್ರಿ ನಿಂದ್ರ ಸ್ಟೈಲ್ ನೋಡ್ರಿ ನಾವ್ ಇವ್ ಇದೀವಿ ನಾವೆಲ್ಲ ಯಾರೊಬ್ರು ಲೀಡರ್ ಎಂತರ ನನಗೂ ಅನಿಸ್ಬೇಕು ಈಗ ಮೋದಿ ಅವ್ರು ನೋಡ್ತೀನಿ ನಾನ್ ನೆದಿ ಅಂತ ನಾನು ಮೋದಿ ಆಗ್ಬೇಕು ಅಂತ ತರ ಮನ್ಸಲ್ ಉತ್ಸಾಹ ಬರ್ಬೇಕು ಅವ್ನಿಗೆ ನೋಡಿದ್ರೆ ನಾವು ಸ್ಟೇಜ್ ಬಿಟ್ಟು ಹೊಡೈತಿ ಅಂತ ಬೇಕಾರ ನಾವ್ ಎಂ ಪಿ ಕೂಡ್ಸಿದ್ವಿ ಒಳ್ಳೆ ಭಗವಂತ ಖೂಬಾ ಅವರು ಔರಾದ್ ತಾಲೂಕದಲ್ಲಿ ಒಂದ್ ಕೆಲ್ಸ ಈಗ ಪವರ್ ಪ್ಲಾಂಟ್ ಹತ್ ಸಾವಿರ ಜನಕ್ಕೆ ಸಿಗಪ್ಲೇ ಸಿಗಪ್ಲೇತೇ ಅಂತ ಕೆಲ್ಸದ್ ಬಿಟ್ಟಾರ ಅವ್ರು ನಮ್ ಹಿಂದೂಗಳ ಕಡೆಯಿಂದಾಗಿ ಆಗಿ ಹಿಂದೂಗಳ ಕಡೆಯಿಂದಾಗಿ ಪಾಪ್ನಾಶ್ದಾಗ ಒಂದ್ ದೊಡ್ಡ ಕೆಲಸ ಮಾಡಿತ್ತು ಅದು ಸುದೇ ನಡೆದ ಕೆಲಸ ಸೈನಿಕ್ ಸ್ಕೂಲ್ ಮಕ್ಕಳ ಕಡೆಯಿಂದಾಗಿ ಭಗವಂತ ಖೂಬಾ ಅವರು ಈ ಜನರಿಗಂತ ಕೆಲಸ ಮಾಡಿಲ್ಲ ಇವರಿಗಂತ ಕೆಲಸ ಮಾಡಿಲ್ಲ ಮಕ್ಕಳು ಯುವಕರು ಹಿಂದೂ ಹರವೊಂದ್ ಕಾಸ್ದವ್ರಿಗೆ ಎತ್ತ ಮ್ಯಾಲ್ ಹಿಡಿದ್ರು ಅವ್ರು ಇವತ್ತು ನೀವ್ ಮೇಲೆ ನಾನಿಂತ ಕಸಿ ಗೆದ್ದ್ ಬಂದಿರ ಅಷ್ಟೇ ನೀವೆಲ್ಲಾರ ಒಂದ್ ಮೂರ್ ಫೋಟೋ ಕಲೆಕ್ಟ್ ಮಾಡ್ರಿ ಸಾಗರ್ ಖಂಡ್ರಿ ಅಂತ ಅವನ್ ನಿಂದ್ರ ಸ್ಟೈಲು ಅವ್ ನೋಡೋ ಸ್ಟೈಲು ಸ್ಪೀಚು ನಮ್ ಯುವಕರಿ ಒಂದ್ ನಾಕ್ ಕಿಲೋಮೀಟರ್ ದೂರ ಮತ್ತೇನ್ರಿ ಯುವಕರಿ ನೀ ಸತ್ರ ಅಟರ ವರ್ಷ ಇಪ್ಪತ್ತೇಳು ಇಪ್ಪತ್ತೆಂಟು ಯುವಕಂದ್ರ ಇರ್ತೀವಿ ನಾವು ಒಂದ್ ಬಾಲ್ ಹಾಕದ್ರ ಮೂರ್ ಮೂರ್ ವಿಕೆಟ್ ಮುರಾ ನಾವು ಇಲ್ಲಿ ಬಾಲ್ ಹಾಕದ್ರೆ ಬಿಡ್ರಿ ಕೈದಾಗಿ ಕಾಯ್ ಹಚ್ಕೊಂಡ್ ಬಿಡತ್ತದ ಬಾಲ್ ಯಾತರ ಯೋಚನೆ ಮಾಡ್ತೀರಿ ನಾವು ಒಂದ್ಸಲ ಎಲ್ಲಕ್ಕಿಂತ ಗೊತ್ತು ನಾವು ಕೆಟ್ಟ ದಿನ ನೋಡತೀವಿ ಅಂದ್ರೆ ಅದು ಸಾಗರ್ ಕಂಡ್ರಿ ಒಟ್ಟು ಫೇಲ್ ಇವರು ಮತ್ತ ಅವ್ರ ಡ್ಯಾಡಿ ಅವ್ರದು ಏನ್ ಮಾಡ ಡ್ಯಾಡಿ ಅವರು ಅವ್ರ ಡ್ಯಾಡಿ ಅವರ ಕೆಲಸ ಏನಿತ್ತು ಖಾಲಿ ಹರ ರೋಜಿ ಸ್ಟೇಡಿಯಂ ನೋಡ್ರಿ ನೆಹರು ಸ್ಟೇಡಿಯಂ ದಾಗ ಸ್ಟೇಡಿಯಂ ಕೆಲಸ ಮಾಡ್ಸಿರ್ ಅವ್ರು ಹ ಅಲ್ಲಿ ಹೋಗಿ ಸಾಯಂಕಾಲ ನೀವು ಒಂದ್ ಅರ್ಧ ಗಂಟೆ ತಿರುಗ್ರಿ ಅಲ್ಲಿ ಶರೀ ಕುಡಿಯೋದು ಆಟೋದ್ರ ಆಟೋ ಹಚ್ಚೋದು ಇವು ಉದ್ರಿ ಕೆಲ್ಸಗಳ್ ತೋಲತ್ತ ಗೊತ್ತಿಲ್ಲ ಆ ಮುನ್ಸಿಪಾಲ್ಟಿ ಮಿನಿಸ್ಟರ್ ಅಂತ ಮುನ್ಸಿಪಾಲಿಟಿ ಮಿನಿಸ್ಟರ್ ಅವನಿಗ್ರಾಚ್ವ್ ನಾವು ಒಂದ್ ಕೆಲ್ಸ ಇಲ್ಲ ಆ ಮುನ್ಸಿಪಾಲಿಟಿ ಬ್ಯಾಕ್ ಸೈಡ್ ನಾಗ ನಾಲಿ ಹರಿದ್ ಹರಿದ್ ಈಗ ಅದಕ್ಕೆ ತಯಾರು ಮಾಡಲ್ಲ ಬೀದರ್ದಾಗ ನಿನ್ನೆ ನ್ಯೂಸ್ ನಾಗ ಮೂರ್ ನೂರ್ ಕೋಟಿ ಹೇಳಿದನ ಈಗ ತಗೊಂಡ್ ಬರ್ತಿ ಅಂತ ಹಿಂಗ್ ಕೆಲ್ಸ ಇದನ್ರಿ ಈಗ ತರದ್ ನಾಲೆಜ್ ಇಲ್ ಮನ್ಸಾಗ ನಾವ್ ಗೆದ್ ಗದಿಸಿ ಕೂಡ್ಸಿದಿವಿ ಈ ಗೊತ್ತಿ ಗೊತ್ತ ಎಲ್ಲಕ್ಕಿಂತ ಬೇಕಾರ್ ದಿನಗಳು ನೋಡೋರು ಅಂತ ನಾ ಯುವಕರು ಒಂದ್ ಕೆಲ್ಸ ಎಲ್ಲ ಆಟೋದವ್ರು ಬಸ್ ಫ್ರೀ ಮಾಡ್ಯಾರ ನೀವು ಬಸ್ ಫ್ರೀ ಮಾಡಿ ಕಸಿ ಟ್ಯಾಕ್ಸಿ ಆಟೋಗಳು ಎಷ್ಟು ಪರಿಶಾನ್ ಅದಾರ ಡೈಲಿ ಸಾವಿರ ರೂಪಾಯಿ ಕಂಬಸ್ವರು ಇದೆ ಎರಡ್ ನೂರು ರೂಪಾಯಿ ಮನೆಗೆ ಹೊಲೀತಲ್ಲ ಓಕೆ ಎರಡ್ ಸಾವಿರ ರೂಪಾಯಿ ಕುಳತಿ ಹತ್ನ ಹಣ್ಣ ಒಂದ್ ಸಾವಿರ ರೂಪಾಯಿ ಕಸ್ಕೊಳ್ತಿರ್ ಆಟೋ ಡ್ರೈವರ್ ಏನ್ ಮಾಡ್ಬೇಕು ಇಲ್ಲಿ ಕಸಕೊಳ್ತಿರ್ ಅಲ್ಲಿ ಕಸ್ಕೊಳತಿರ ಕುಳ್ಳತ್ತಿರ ಖಾಲಿ ಅಷ್ಟೇ ಅದು ಕೊಡೋದು ಕಟ್ಟಿಲ್ಲ ಹೆಣ್ಮಕ್ಳಿಗೆ ನೀವು ಕುಳ್ಳತ್ತಿರ ಕಟ್ಟ ಕೊಡ್ರಿ ನಂದ್ ಮೂರ್ ಸಾವಿರ ಕೊಡ್ರಿ ನಾ ಬ್ಯಾಡಂಬಲ್ಲ ಹೆಣ್ಮಕ್ಳು ಮನಿಗ್ ಮಾಡ್ತಾರ ಇಲ್ಲ ಅಂತ ನೀವ್ ಬಸ್ ಯಾಕೆ ಫ್ರೀ ಮಾಡಿದ್ರಿ ಎಲ್ಲ ಹೆಣ್ಮಕ್ಳಿಗೆ ಮೂರ್ ಸಾವಿರ ಕೊಡ್ರಿ ಬ್ಯಾಡಂಬಲ್ಲ ಹೆಣ್ಮಕ್ಳು ಮನಿಗ್ ಮಾಡ್ತಾರ ಹೆಣ್ಮಕ್ಳಿಗ್ ನಾ ಯಾರು ಬ್ಯಾಡಂಬಲ್ಲ ಖರೆ ಅಂದ್ರೆ ನೀವ್ ಬಸ್ ಯಾಕೆ ಫ್ರೀ ಮಾಡಿದ್ರಿ ಆಟೋ ಟ್ರಾವೆಲ್ಸಿಂಗ್ ಹೊರೊಂದ್ ಚೀಸ್ ಫೇಲ್ ಆಗ್ಯಸ ಅಂತ ಓಕೆ ಕೇಳ್ತೀವಿ ನಾಕ್ ಮಂದಿ ಮಾತು ಬರ್ತಿದ್ಯಾ ಎರಡ್ ಸಾವಿರ ಇಲ್ಲ ಸರ್ ಬರ್ತಾ ಇಲ್ಲ ಎಷ್ಟು ಮೂರ್ ನಾಕ್ ತಿಂಗಳಿಗೆ ಒಂದ್ಸಲ ಮಾಡಿಸಿದಿರಿ ಮನೆ ಯಜಮಾನಿ ನೀವೇನಾ ಹೌದಾ ಎಷ್ಟು ತಗೊಂಡಿದ್ದೀರಿ ಎರಡ್ ಸಾವಿರ ಈಗ ನೋಡ್ರಿ ಆಗಸ್ಟ್ ಒಂದ್ ಬಂತು ಮಂದ್ ರಂಜಾನ್ ಹಬ್ಬದ ಅವ್ರ ಹಾಕ್ಯಾರ ನಮ್ ಸಲಾಕಿಲ್ಲ ಅವ್ರ ಅವ್ರ್ ಹಾಕ್ಯಾರ ಮುಸ್ಲಿಂ ಬಾಂಧವ್ರ ಸಲಾಕ್ ಹಾಕ್ಯಾರ ನಮ್ ಸಲಕಿಲ್ಲ ನಮ್ ಸಲಹೆ ಹಾಕ್ತಿತ್ ಹಾಕೈತ್ ಅವ್ರು ಯಾಕಿಲ್ಲ ಏನಪ್ಪಾ ನೀವ್ ಎರಡ್ ಸಾವಿರ ನಾವ್ ಯಾರು ಕೇಳಿಲ್ಲ ನೀವು ಕೊಡ್ತೇ ಅಂದಿರ ಆದ್ರ ಇವತ್ತು ಮಹಿಳೆಯರಿಗೆ ಎಷ್ಟು ಕಷ್ಟ ಮಕ್ಕಳು ಸ್ಕೂಲ್ ಬಸ್ ಕರೆಂಟ್ ಬಿಲ್ ಹೆಚ್ಚಿಗೆ ಪ್ರತಿ ಇವತ್ತು ನಮ್ದು ಜನ ಕರ್ನಾಟಕ ಜನರಿಗೆ ಬಹಳ ಕಷ್ಟ ಆಗ್ಯಾರ ಬಸ್ ಫ್ರೀ ಮಾಡಿದ್ ಇವತ್ತು ಆಟೋ ಫ್ಯಾಮಿಲಿ ಎಲ್ಲದ ರೋಡಿಗೆ ಹೋಗ್ಯದ ಇಲ್ಲ ನಾವ್ ಬಸ್ಸಿಗೆ ಓಡಾಡಲ್ಲ ಆದ್ರ ಗರೀಬ್ ಜನರಿಗೆ ಇರ್ಬೇಕಲ್ಲಾ ಮಹಿಳೆಯರು ಬಾಳಾರ ಕೆಲ್ಸಕ್ಕೆ ಹೋಗಾರ ಮಕ್ಕಳು ಈ ಗರೀಬ್ ಜನ ಶ್ರೀಮಂತಿನ ಸಿಟಿ ಮೇಲೆ ಗರೀಬ್ ಜನ ಬಸ್ಸಿಗೆ ಹೋಗ್ತಾರ ನಮ್ ಊರಿಂದ ಇಪ್ಪತ್ತೈದು ಕಿಲೋಮೀಟರ್ ಅವರ ಬಸ್ಸಿಗೆ ಎಷ್ಟು ಅದ ನನ್ ಮಗಳೂ ಹೋಗ್ತಾರ ಯಾವಾಗ ಎಮರ್ಜೆನ್ಸಿ ಬಸ್ಸಿ ಆದ್ರ ಬಸ್ ಬಹಳ ಕಡಿಮೆ ಟೈಮಿಗ್ ಬಸ್ ಇಲ್ಲ ಮುಂಜಾನೆ ಆರ್ ಗಂಟೆಗೆ ಒಂದ್ ಬಸ್ ಬಂದ್ರೆ ಮಕ್ಕಳು ನಮ್ದು ಏನ್ ಮಾಡ್ತಾರ ಮೂರ್ ಗಂಟೆಗೆ ಮನಿಗ್ ಬರದಿರ್ತದ ಐದ್ ಗಂಟೆಗೆ ಹೊಂಟ್ರ ಅವ್ರ್ ಟಿಫಿನ್ ಅವ್ರದ್ದು ಊಟಾನ ಎಷ್ಟರ್ ಅವರು ಎಂ ಪಿ ಆದ್ಮೇಲೆ ಒಂದ್ ವರ್ಷ ಆಗಿದೆ ಈಗ ನೀವು ಹೆಣ್ಮಕ್ಳು ಸುರಕ್ಷಿತವಾಗಿ ಬೀದರ್ ರಲ್ಲಿ ಇದ್ದೀರಾ ಹೇಗ್ ನಡೀತಾ ಇದೆ ಬೀದರ್ ರಲ್ಲಿ ಆಡಳಿತ ಆಸ್ ಎಂಪಿ ಅವ್ರು ಹೇಗ್ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳಿ ಸಾಗರ್ ಖಂಡ್ರೆಗೆ ಒಂದ್ ವರ್ಷ ಆಯ್ತು ಹ್ಮ್ ಎಲ್ಲ ಎಲ್ಲೆನ್ ಕೆಲಸ ಮಾಡಿ ಉದ್ಘಾಟನೆ ಮಾಡಿಲ್ಲ ಅವ್ರು ಫುಲ್ ಜೀರೋ ಅನ್ನ ನೋಡ್ ಕಂಡ್ರೆ ಏ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೈದು ಕೋಟಿ ಘೋಷಣೆ ಮಾಡಿದ್ರಲ್ಲ ಸಿದ್ದರಾಮಯ್ಯ ಕೆಲಸ ಮೊನ್ನೆ ಮಾಡ್ಯಾರ ಮೂರ್ ದಿವ್ಸ ಆಯ್ತು ಮಾಡಿ ಈಸ್ ದಿವಸ ಅವ್ರಿಗೆದ್ದು ಒಂದ್ ವರ್ಷ ಆಯ್ತು ಏನ್ ಕೆಲಸ ಮಾಡ್ರ ಆದ್ರೆ ನಮ್ ಎಂ ಪಿ ಸ ಅವರು ಇಡೀ ನಮ್ದು ಬೀದರ್ ಅಷ್ಟು ಡೆವಲಪ್ ಮಾಡಿಕಿ ಮಾಜಿ ಎಂ ಪಿ ನಮ್ ಎಂ ಪಿ ಮಾಜಿ ಎಂಪಿ ಹ ಹ ನಮ್ ಭಗವಂತ ಕುಬಾ ಸರ್ ಅವರು ಆದ್ರ ಏನ್ ಮಾಡ್ಯಾರ ಒಂದ್ ವರ್ಷ ಆಯ್ತು ಎರ್ ಸುರಕ್ಷಿತ ಮಹಿಳೆಯರು ಬಸವ ರೇಪ್ ಆಯ್ತು ಇಲ್ಲ ರೇಪಾಯ್ತು ಎಲ್ಲಿ ಹ ಹೋಗಿ ನಿಂತವ್ರಿಗೆ ಎರಡ್ ಸಾಧ್ ಹೇಳ ಬಂದ್ರಿ ಅದ್ರ ನಮ್ದು ಒಂದು ಗುತ್ತದಾರ ಒಬ್ಬರು ಕೊಲೆ ಆಯ್ತು ಹಾ ನಮ್ ರಾಜ್ಯಾಧ್ಯಕ್ಷರು ಬಂದ್ ಹೋದ್ರ ಇವ್ರು ಹೋದ್ರ ಭೇಟಿ ಆದ್ರ ಅವ್ರಿಗೆ ಏನಾರ ಹೆಲ್ಪ್ ಮಾಡಿದ್ರ ಹ ಯಾರಿಗ ಸವಲತ್ ಮಾಡ್ರಿ ಹೆಲ್ಪ್ ಮಾಡ್ರ ಒಬ್ರಿಗಾರ ಸಹಾಯ ಸಹಾಯಧನ ಸತ್ತೋರ್ ಮಂದಿಗ ಹೋಗಿ ಹೆಲ್ಪ್ ಮಾಡ್ಯಾರ ಬಸ್ಸ ಕಲ್ಯಾಣ ಹುಡ್ಗಿ ಸತ್ತೋಳು ನಮ್ ಬಿಜೆಪಿ ಅಷ್ಟು ಮಂದಿ ಹೋಗ್ ಬಂದಾರ ಅದ್ರ ಯಾರು ಒಂದ್ ರೂಪಾಯಿ ಅವ್ರಿಗೆ ನಮ್ ಕಾಂಗ್ರೆಸ್ ಸಹಾಯ ಮಾಡಿಲ್ಲ ಅವ್ರಿ ಫುಲ್ ಅವ್ರ ಪರಹಾರ ಅವ್ರು ನಮ್ ಹಿಂದೂ ಜನ ಸಂಬಂಧ ಇಲ್ಲ ಅವ್ರಿಗೆ ಫುಲ್ ಓನ್ಲಿ ಮುಸ್ಲಿಂ ಮುಸ್ಲಿಂ ಆದ್ರೆ ಮುಸ್ಲಿಂ ನಮ್ ನಮ್ಗೆ ಅವ್ರ ಜಗಳ ಹಚ್ಚಿಕ್ಲಾತಾರ ಇವತ್ತು ಕಾಂಗ್ರೆಸ್ ತೋರು ಬಂದ್ ಬಿಜೆಪಿ ಯಾವತ್ತು ಮೋದಿ ಮಾಡ್ಯಾರ ನಾನು ನಮ್ ಗ್ರಾಮ ಚಲೋ ಅಭಿಯಾನ ಅಂತ ನನ್ಗೊಂದು ನಮ್ ಸೂಚನೆ ಕೊಟ್ಟರೆ ಆ ಪ್ರಕಾರ ಹೋದ್ ಹಂಡ್ರೆಡ್ ಪರ್ಸೆಂಟ್ ಮುಸ್ಲಿಂ ಗ್ಯಾಸ್ ಅವ ನಮ್ ಮೋದಿ ಕೊಡ್ಬೇಡ ಅಂದ್ರ ಆ ತರ ಮಾಡಿಲ್ಲ ಆದ್ರೆ ಇವ್ರು ಸಿರಿ ಓನ್ಲಿ ಮುಸ್ಲಿಂ ಮುಸ್ಲಿಂ ಪ್ರತಿಯೊಂದು ಮುಸ್ಲಿಂ ನಾಲ್ಕು ಪರ್ಸೆಂಟ್ ಮುಸ್ಲಿಂ ಗೊತ್ತೇ ಕೆಲಸ ಕೊಡ್ ಹಿಂದೂ ಜನ ಏನ್ ಮಾಡ್ಬೇಕು ಹಾ ಈ ಇವ್ರ ಇವ್ರಗ್ ತಿಳ್ಬೇಕ ಯಾಕೆ ಕಂಡ್ರೆ ಹಿಂದೂ ಅಲ್ಲಾ ಅವ್ರ ಮಗ ಹಿಂದೂ ಅಲ್ಲ ರಹೀಮ್ ಖಾನ್ ಮುಸ್ಲಿಂ ಇವ್ರು ಹಿಂದೂ ಅಲ್ಲಾ ನಮ್ ಜನರಿಗೆ ಬೇಕಲ್ಲಪ್ಪ ನ ಬೀದರ್ ಜನ ಡೆವಲಪ್ ಆಗಬೇಕು ಇಲ್ಲೆಲ್ಲಾ ಗರೀಬ್ ಜನರ ಬೀದರ್ದಾಗ ಆ ಗರೀಬ್ ಜನಗ ನೀ ಅರ್ಥ ಮಾಡ್ಕೋಬೇಕಲ್ಲ ಅವ್ರ ಓಟ್ ಹಾಕಿರ ಗೆದ್ದಿರಾ ನೀವ್ ಒಂದಿ ಓಟಿ ಮುನ್ನೂರು ರೂಪಾಯಿ ಕೊಟ್ರಿ ನೀವು ಆ ಓಟ್ಲಿಂದ ದುಡ್ಡಿನಿಂದ ಗೆದ್ದ್ರ ನಿಮ್ದು ಎಕ್ತಿತ್ತ ಗೆದಿತಿಲ್ಲಾ ನೀವ್ ಒಂದ್ ರೌಡಿಯನ್ ನಿಮ್ ಪಟ್ಟ ಕಟ್ಟೆ ಕೇರಿ ಈಶ್ವರ್ ಬಾಲ್ಕಿಗೆ ಹೋದ್ರ ಅವ್ನಿಗೆ ಅಂಜ್ ಯಾರು ಬಂದಿಲ್ಲ ಬಿಜೆಪಿ ಮೆಂಬರ್ಶಿಪ್ ಮಾಡಕ್ ಹೋದೇವ್ ಈಶ್ವರ್ ಖಂಡ್ರೆ ನಾವ್ ಮಾಡ್ದೇವಂದ್ರ ನಮ್ಗ್ ಮುಗಿಸಿ ಆಗ್ತಾನ ಕತಿಯಿಂದ ಅಂಜ್ ಯಾರನು ಹೊರಗ್ ಬಂದಿಲ್ಲ ನಾವ್ ಪೂರಾ ಬಾಲ್ಕಿ ತಿರ್ ಬಂದೇವ್ ನಾವು ಹಾ ಬಂದಿಲ್ಲ ಒಂದ್ ಹುಡುಗಿ ಅಲ್ಲಿ ಬಳ್ಳಾರಿಗೆ ರೇಪ್ ಆಯ್ತಲ್ಲ ಹುಡುಗಿ ಬರೀ ಹೋರಾಟ ಮಾಡಿದ್ರ ನಾಲ್ಕು ಜನಕ್ ಅರೆಸ್ಟ್ ಮಾಡ್ಕ ಹಚ್ಚಾರ ಅಂತಿವ್ರು ಎಲ್ಲಾ ಗಪ್ಚು ಬಂಡಿ ಹೊಡ್ದು ಎಲ್ಲಾ ಸತ್ಯನಸ್ ಮಾಡ್ ತಾಯ್ದ್ರ ಕೈ ಜೋಡ್ತವ್ರು ಅವರೇ ನಮ್ ಮನಿಗ್ ಬರ್ಬಾಡ್ರಿ ನಿಮ್ ಕೈ ಜೋಡಿಸ್ತೇವ್ ಈಶ್ವರ್ ಕಂಡ್ ನಾವ್ ಬಂದೆ ನನ್ ಮಕ್ಳಿಗ ಏನೇನೋ ಕೇಸ್ ಆಗ ಒಳಗ್ ಹಾಕ್ಯಾರ ನಾವ್ ಬರಲೇ ಹೊರಗ್ ನಮಗ ಕೇಳ್ಬೇಡ್ರಿ ನನ್ ನಮ್ ನಂಬರ್ ನಮ್ ಮಕ್ಳು ನಂಬರ್ ಕೇಳ್ಬಾರ ಬಿಜೆಪಿ ಮೆಂಬರ್ಶಿಪ್ ಮಾಡಕ್ ಹೋದಾಗ ಇವ್ರು ಇವ್ರ ಜನರ ಸೇವಾ ಮಾಡೋರ ಏ ಕಾನೂನ್ ಪ್ರಕಾರ ಮಾಡ್ರಿ ರೂಲ್ಸ್ ಪ್ರಕಾರ ಮಾಡಿ ಹಿಂದೂ ಎಲ್ಲರೂ ಸಪೋರ್ಟ್ ಮಾಡ್ರಿ ಹಿಂದೂ ಅಂತ ಅಂಬಲ್ ಜನರ ಇದ್ದ ಎಲ್ಲರೂ ಒಂದ್ ಕಾನೂನಾಗ ಮಾಡ್ರಿ ನೀವು ಅದು ಬಿಟ್ಟು ನೀವು ಅವ್ರಿಗೆ ಸಪೋರ್ಟ್ ಮಾಡಿ ಇವ್ರಿಗೆ ಸಪೋರ್ಟ್ ಮಾಡಿ ನಿಮ್ಗೆ ಮಾಡ್ದೆ ಮಾಡ್ದ ನೀವ್ ರಾಕ್ಷಸಪ್ಪ ನೀನ್ ನೀನು ಒಂದ್ ಜನರ ಸಪೋರ್ಟ್ ಮಾಡಕ್ ನಿಲ್ಲರ್ಗಾಕ್ ನಿಮ್ಗೆದ ಅವ್ರ ಕಷ್ಟ ಸುಖಕ್ಕೆ ಶಾಮಿಲ ಅವ್ರಿಗೆ ಅವ್ರಿಗೆ ಅರೆಸ್ಟ್ ಮಾಡಿ ಕೇಸ್ ಹಾಕಿ ಏನೋ ಒಂದ್ ಕೇಸ ನೂರ್ ಜನರಿಗೆ ಒಳಗ ಓಕೆ ಸೀನಿಯರ್ ಸಿಟಿಜನ್ ಮತ್ತು ಮಹಿಳೆಯರು ಹಾಗೂ ನ ಮಾತಾಡಿಸ್ಬೇಕಲ್ಲ ಹೇಳ್ರಿ ಸಾಗರ್ ಖಂಡ್ರೆ ಅವ್ರು ಹೆಂಗ್ ಕೆಲಸ ಮಾಡ್ತಿದಾರೆ ಒಂದ್ ವರ್ಷ ಆಯ್ತಪ್ಪ ಎಂ ಪಿ ಆಗಿ ಒಂದ್ ವರ್ಷದಲ್ಲಿ ಯಾವ್ದು ಅಭಿವೃದ್ಧಿ ಮಾಡ್ಲಿಲ್ಲ ಮೊದಲನೇದು ಸರ್ಕಾರದ ಅಂದ್ರೆ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಪಾರ್ಲಿಮೆಂಟ್ ನಲ್ಲಿ ಈಗ ಸಂಸದರಾಗಿದ್ದಾರೆ ಅಂತಂದ್ರೆ ಅವ್ರದು ಕೇಂದ್ರದ ಏನೇನ್ ಬರಬೇಕು ಫಸಲ್ ಬಿಮಾ ಯೋಜನಾದಾಗಿರ್ಲಿ ರೈಲ್ವೆದಾಗಿರ್ಲಿ ಆ ಏನಂತರ ವಿಮಾನದಾಗಿರ್ಲಿ ಎಲ್ಲವೂ ಮಾಡ್ಬೇಕಾಗಿತ್ತು ಏನೂ ಮಾಡ್ಲಿಲ್ಲ ತಂದೆ ಅವ್ರದು ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡ್ಕೋತ ಹೋಗೋದು ಅದು ಯಾವಾಗ ಬೊಮ್ಮಾಯಿ ಸರ್ಕಾರದ ಅಹ್ ಸರ್ಕಾರದ ಅವಧಿಯಲ್ಲಿರುವಂತ ಹಣ ಬಿಡುಗಡೆ ಮಾಡಿರುವಂತದ್ದು ಅದು ಮಾಡ್ತಾ ಹೋಗ್ತಿರೋದು ಅದು ಅಲ್ಲದೆ ಮತ್ತು ಇವ್ರು ಸರ್ಕಾರ ನಾನು ಮಾಡೀನಿ ನಾನು ಓಪನ್ ಮಾಡೀನಿ ಫ್ಲೈಟ್ ಅಂತ ಹೇಳ್ತಾ ಇದಾರೆ ಸ್ವಾಮಿ ನೀವ್ ಇದ್ದಾಗ ನಿಮ್ಮ ತಂದೆಯವರು ನಿಮ್ ತಂದೆಯವರ ತಂದೆಯವರು ಇದ್ದಾಗ ಮುತ್ತಾತ ಇದ್ದಾಗ ತಾತ ತಾತೋರ್ ಇದ್ದಾಗ ಒಂದ್ ಪಾಸ್ಪೋರ್ಟ್ ಸೇವಾ ತೆಗಲಕ್ ಆಗ್ಲಿಲ್ಲ ಮಾನ್ಯ ಭಗವಂತ ಕೋಬಾ ಅವರು ಪಾಸ್ಪೋರ್ಟ್ ಸೇವಾ ತೆಗ್ದರು ಅದಲ್ಲದೆ ಫ್ಲೈಟ್ ತೆಗ್ದ್ರು ಹವಾಯಿ ಚಪ್ಪಲ್ ಪೈನ್ಯವಲ್ಲ ಹವಾಯಿ ಮೇ ಉಡ್ನಾಚಾಯಿ ಅಂತಂದಿವಿ ಅದೊಂದು ಎರಡ್ ಸಾವಿರದ ಹದ್ನಾಲ್ಕು ಹದಿನೈದರಿಂದ ಸತತ ಪ್ರಯತ್ನದಿಂದ ಬೀದರ್ ನಮಗೆ ವಿಮಾನ ನಿಲ್ದಾಣ ಪ್ರಾರಂಭಿಸಿದ್ರು ಅದಲ್ಲದೆ ಹದಿಮೂರು ಹದಿನಾಲ್ಕು ರೈಲ್ ಹೈವೇಗಳು ಮಾಡಿದ್ರು ಹನ್ನೆರಡರಿಂದ ಹನ್ನೆರಡು ಹೊಸ ರೈಲ್ವೆ ಮಾಡಿದ್ರು ರಾಮಚಂದ್ರ ಈರಪ್ಪ ಅವರು ಇದ್ದಾಗ ಇದ್ದಾಗ ಗುದ್ಲಿ ಪೂಜಾ ಕಾರ್ಯಕ್ರಮ ಬೀದರ್ನಿಂದ ಗುಲ್ಬರ್ಗಕ್ಕೆ ಟ್ರೈನ್ ಆಗಿತ್ತು ಅಷ್ಟು ವರೆಗೂ ಇಲ್ಲಿವರೆಗೂ ತನ್ನ ತಾತವ್ರು ಮಾಡ್ಲಿಲ್ಲ ತನ್ನ ಅಪ್ಪರು ಮಾಡ್ಲಿಲ್ಲ ಈಗ ಮಗನು ಮಗನೂ ಮಾಡ ಅದ್ಕಿಂತ ಮುಂಚೆನೆ ನಮ್ಮ ಸಾಹೇಬ್ರು ಕೋಬಾ ಸಾಹೇಬ್ರು ಮಾಡಿದ್ರು ಗುಲ್ಬರ್ಗಕ್ಕೆ ಜನರಿಗೆ ಈಗ ಸವಲತ್ತಾಗ್ತಾ ಆಗ್ತಾ ಇದೆ ಎರಡು ಎರಡೂವರೆ ತಾಸಿನಲ್ಲಿ ಗುಲ್ಬರ್ಗ ಹೋಗಿದ್ದೆ ನಾನೇ ಸ್ಟೂಡೆಂಟ್ ಇದ್ದಾಗ ನಾನೇ ಅಪ್ ಅಂಡ್ ಡೌನ್ ಮಾಡ್ತಿದ್ದೆ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಹೋದಾಗ ಅದು ನಮ್ಗೆ ಸವಲತ್ ಮಾಡಿಕೊಟ್ರೆ ಭಗವಂತ ಕೋಬರ್ ಯಾಕೆ ಸೋಲಿಸಿದ್ರು ಗೊತ್ತು ಅವ್ರು ಭ್ರಷ್ಟ ರಹಿತವಾಗಿ ಕೆಲಸ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಕೂಡಿಕೊಂಡು ಇವ್ರು ಇವರಿದ್ರೆ ನಮ್ಗೂ ಅಭಿವೃದ್ಧಿ ಸ್ವಪಕ್ಷದಾಗಿರ್ಲಿ ಬೇರೆ ಪಕ್ಷದಾಗಿರ್ಲಿ ಅದು ದೊಡ್ಡ ವ್ಯಕ್ತಿನೂ ನಾನಲ್ಲ ಈ ತರ ನಮ್ಮ ಯುಕ್ರೇನಲ್ಲಿ ಬರ್ತದೆ ಅವನು ವೈಟ್ ಕಾಲರ್ ಅಪ್ಪ ನಿಮ್ಮ ಎಂಪಿ ಯಾರಿದ್ರು ಯಾರು ಬೇಕಿದ್ರು ಹೇಳ್ಬೋದು ಇಲ್ಲ ತರ ಹೇಳೋದಲ್ಲ ನಮ್ ಪುರಾವೆ ಸಿಕ್ಕದಾಗೆ ನಾನ್ ಹೇಳಕ್ ಬೇಕಲ್ಲ ಈ ತರ ಮಾತಾಡ್ಕೊಳ್ತಾರ ಇಲ್ಲ ಅದು ಖಚಿತವಾಗಿ ನಮ್ ಪುರಾವೆಗೊಳ್ಬೇಕಲ್ಲ ಹಾ ಈ ತರ ಅಂತಂದ್ರೆ ಎಲ್ಲರೂ ಕೂಡ್ಕೊಂಡು ಒಂದೇ ಗೆಸ್ಟ್ ಹೌಸ್ ನಲ್ಲಿ ಕುಂತಿ ಈ ತರ ಮಾಡ್ಕೊಂಡು ಅವೆಲ್ಲಾ ಮಾಡ್ಬಿಟ್ರ ಅಂತ ಒಂದು ಮಾತಿದೆ ಅಷ್ಟೇ ಈ ತರನೆ ಇರೋರು ಅವ್ರವ್ರ ಕೂಡ್ಕೊಂಡು ಒಂದೊಂದು ಸೇರ್ಪಡೆ ಮಾಡ್ಕೊಂಡು ಮಾಡ್ಕೊಂಡ್ರೆ ಎಂಬ ಒಂದು ಯೋಚನೆ ಇದೆ ಅಷ್ಟೇ ಹಾಗೆ ಆಗಿರ್ಬೇಕು ಅಂತ ಈ ತರ ಹೇಳ್ತಾರೆ ಈಗ ಒಬ್ಬ ಯೂತಾಗಿ ಸಾಗರ ಕಂಡ್ರ ಅವ್ರು ಕೆಲಸ ಮಾಡ್ತಿಲ್ವಾ ಅಂತ ನಿಮ್ಮ ಬಿಜೆಪಿ ಅವ್ರಕಾರ ಇಲ್ಲ ಹಾ ಯೂತ್ ಆಗಿ ಮಾಡ್ತಾ ಇದ್ದಿಲ್ಲ ಅಂತಂದ್ರೆ ತಕ್ಷಣವಾಗಿ ನಿಮ್ಮ ಪತ್ರಕರ್ತನೆ ಮೇಲೆ ದಲಿತ ಕರ್ತ ಪತ್ರಕರ್ತನೆ ಮೇಲೆ ಹಲ್ಲೆ ಆಗುತ್ತೆ ಹ್ಮ್ ಮೊನ್ನೆ ಯಾವ ಸಿದ್ದರಾಮಯ್ಯ ಅವರಿಗೆ ಖಾಲಿ ನಾನು ಈಶ್ವರ್ ಖಂಡ್ರೆ ಈಶ್ವರ್ ಈಶ್ವರಖಂಡ್ರೆ ಅಲ್ಲ ಶಿವಪ್ ಈಶ್ವರ ಖಂಡ್ರೆ ಹೇಗೆ ಗೊತ್ತಾ ಸಿದ್ದರಾಮಯ್ಯ ಅವರು ಚಿದ್ರಿಯಿಂದ ಬರ್ತಾ ಇದಾರೆ ಅಂದ್ರೆ ಆ ಕಡೆಯಿಂದನೇ ಗಿಡ ನೆಟ್ಟುವುದು ಕಾರ್ಯಕ್ರಮ ಒಬ್ಬ ಅಧಿಕಾರಿ ಅರಣ್ಯ ಅಧಿಕಾರಿ ಏನ್ ಮಾಡ್ತಾನೆ ಪತ್ರಕರ್ತನ ಕೊರಳು ಪಟ್ಟಿ ಹಿಡಿದು ಹಲ್ಲೆ ಮಾಡ್ತಾನಂತಂದ್ರೆ ಯಾವ ಮಟ್ಟಿಗೆ ಹೋಗಿದೆ ಗುಂಡಾಗಿರಿ ಈಶ್ವರಖಂಡ್ರೆ ಅವ್ರದ್ದು ಹಾ ಅದ್ರ ಬಗ್ಗೆ ಮಾತಾಡ್ಬೇಕಲ್ವಾ ತನ್ನ ತಂದೆಯವ್ರ ಈ ತರ ತಂದೆಯವರ ಅರಣ್ಯ ಅಧಿಕಾರಿಗಳ ಅರಣ್ಯ ಅಧಿಕಾರಿ ಅವ್ರದ್ದು ಡಿಪಾರ್ಟ್ಮೆಂಟ್ ಅಲ್ಲ ಕಂಠೆ ಅವ್ರದ್ದು ಆ ಡಿಪಾರ್ಟ್ಮೆಂಟ್ ಒಬ್ಬ ಒಬ್ಬ ಅಧಿಕಾರಿ ಒಬ್ಬ ಪತ್ರಕರ್ತನ ಮೇಲೆ ಹಲ್ಲೆ ಮಾಡ್ತಾನೆ ಅಂದ್ರೆ ಯಾವ ಮಟ್ಟಿಗೆ ಬೆಳೆದಿದೆ ಅವ್ರು ಏನೂ ಮಾಡ್ಲಿಲ್ಲ ಏನ್ ಮಾಡಿದ್ರೆ ಕಪ್ಪು ಕೋಟೆ ಕಟ್ಟಿದ್ದಾರೆ ಕಪ್ಪು ಕಲ್ಲಿನ ಕೋಟೆ ಕಟ್ಟಿದ್ದಾರೆ ಅದಕ್ಕೆ ಬಿಟ್ಟು ಏನೂ ಮಾಡಿಲ್ಲ ಅರೇ ಸ್ವಾಮಿ ಅರವತ್ತ್ ತಂದೆ ತಂದೆ ಇರಂದ ಅಧಿಕ ನಂತರ ರಾಜಕೀಯ ಮಾಡ್ತಾ ಇದಾರೆ ಒಂದು ಸ್ಟೇಡಿಯಂ ಕಟ್ಲಕ್ಕಾಗಿಲ್ಲ ಆಗಿಲ್ಲ ಅವರಿಗೆ ಬಾಲ್ಕಿಯಲ್ಲಿ ಏನ್ ಕಟ್ಟಿಸ್ತಾರ ಯಾವಾಗ ಕಟ್ಟಿಸ್ತಾರ ಹೇಳಿ ಅದು ಬಂದ್ ಬಜೆಟ್ ಯಾವಾಗ ಬಂದಿತ್ತು ಹಾ ಯಾವ್ ಮಾಡೋದು ಒಂದು ಬ್ರಿಡ್ಜ್ ಮಾಡ್ಲಿಲ್ರಿ ರೀ ಸ್ವಾಮಿ ಅವ್ರ ಟ್ರೈನ್ ದೂರ ಇರ್ಲಿ ಅವ್ರ ಬಾಲ್ಕಿ ಒಂದ್ ಬ್ರಿಡ್ಜ್ ಮಾಡಿಲ್ಲ ತಹಸೀಲ್ ಆಫೀಸ್ ಹೋಗಿ ನೋಡಿ ಸ್ವಲ್ಪ ತಾವು ನೋಡ್ಕೊಳ್ ಬನ್ನಿ ತಹಸೀಲ್ ಆಫೀಸ್ ಹೇಗಾಗಿದೆ ಖಾಲಿ ಗೋಡೆ ಕಪ್ಪು ಕಲ್ಲಿನ ಗೋಡೆ ನೀವು ಈಗ ಹೋಗ್ತಾ ಇರುವಾಗ ಸ್ವಲ್ಪ ನೋಡಿ ಎಲ್ಲೆಲ್ಲ ಕಪ್ಪು ಗೋಡೆ ಬೀದರ್ ನಲ್ಲಿ ಇವೆ ಕಪ್ಪು ಕಲ್ಲಿನ ಗೋಡೆ ಅದೇ ಈಶ್ವರ್ ಖಂಡ್ರೆ ಅವ್ರದ್ದು ಖಂಡ್ರೆ ಫ್ಯಾಮಿಲಿ ಅವ್ರದ್ದು ಅಂತ ಹೇಳ್ತಾರೆ ಏನು ಅವ್ರಿಗೆ ಗೊತ್ತದ ಅವ್ರಿಗೆ ಕೇಳ್ಬೇಕು ತಾವು ಕಂಪು ಅವ್ರದ್ದು ಬ್ರ್ಯಾಂಡು ಅವ್ರಿಗೆ ನೀವು ಕೇಳಿದ್ರೆ ಸರಿಯಾಗಿ ಹೇಳ್ತಾರೆ ನೀವೆಲ್ರು ಟೆನ್ ಔಟ್ ಆಫ್ ಎಷ್ಟು ಮಾರ್ಕ್ಸ್ ಅನ್ನ ಸಾಗರ ಕಂಡ್ರೆ ಒಂದು ಅಪ್ಪ ಮಗನಿಗೆ ಕಲ್ತು ಜೀರೋನೆ ಏ ಪ್ರಿನ್ಸಿಪಲ್ ಆಗಿತ್ತು ಅವ್ರು ಬನ್ನಿ ಹಾ ಹೇಳಿ ಇಲ್ಲ ಅಲ್ಲಿ ಕುಡ್ಲಾಕ್ ಇಲ್ಲ ಏನು ಬರ್ದೇ ಮಾರ್ಸನ್ ಕೊಡರಿ ಏನಾರ ಬರ್ದಾರ ಕೊಡ್ತಿದೀವ್ ಒಟ್ಟಿ ಏನು ಮಾಡಿಲೇ ಮಾರ್ಸಲ್ ಕೊಡರಿ ಈಗಂತೂ ಜೀರೋನೇ ನನ್ ಕೆಲ್ ಮುಂದ್ ಬಿ ಜೀರೋ ಇರ್ತಿರ್ಬೇಕು ಅಂತ ನನ್ಗೆ ಅನ್ಸುತ್ತೆ ಯಾಕೀಗ ಜೀರೋ ತಗೊಂಡ್ ಮುಂದ್ ಜೀರೋನೇ ಆಯ್ತು ಕಾಪಿ ಮಾಡಿದ್ರೆ ಡಿಬಾರ್ ಮಾಡ್ತಾರಲ್ಲ ಇವ್ರಿಗೆ ಅಪ್ಪ ಮಕ್ಕಳಿಗೆ ಬರೀ ಒಂದೇ ಸರಿ ಡಿಬಾರ್ ಮಾಡ್ಬೇಕು ಮತ್ತೆ ಕಳ್ಳಂಟಿಕೆ ಮಾಡೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಕೆಲಸ ಮಾಡೋದಲ್ಲಿ ಜೀರೋ ಕೊಡ್ತೀವಿ ಕಳ್ಳಂಟಿಕೆ ಮಾಡೋದಲ್ಲಿ ನಮ್ದು ಸರ್ಕಾರ ರೊಕ್ಕ ಕಳ್ಳಂಟಿಕೆ ಮಾಡುದು ಹಂಡ್ರೆಡ್ ಪರ್ಸೆಂಟ್ ಕರೆ ಕೆಲಸ ಓಕೆ ಝೀರೋ ಇದು ಇದು ಬೀದರ್ ಅಲ್ಲಿ ಒಬ್ಬರು ಮಂತ್ರಿ ಇಲ್ಲ ಇಬ್ಬರು ಮಂತ್ರಿ ಇದಾರೆ ರಹೀಮ್ ಖಾನ್ ಅಂತ ಹೇಳಿ ಅವ್ರ ಬಗ್ಗೆ ನೀವೆಲ್ಲ ಕೇಳಿರಲ್ಲ ಒಂದ್ ಒಂದ್ಸರಿ ಓಲ್ಡ್ ಸಿಟಿ ಹೋಗ್ಬನಿ ಸರ್ ಅವ್ರದೇ ಅವ್ರದೇ ಇವ್ರದ್ದು ಕೆಂಪ್ ಕೆಂಪು ಕೋಟಿ ಕರೆಕಾಲ ಕೋಟಿ ಎಲ್ಲ ಗೊಜ್ಜಿನ ಕೋಟಿ ಇದೆ ಗೊಜ್ಜು ಅವ್ರ ಓಲ್ಡ್ ಸಿಟಿಯಲ್ಲಿ ಓಡಾಡ ಬನ್ನಿ ಅವ್ರ ನಾಲಿ ಎತ್ಕಡೆ ಹೋಯ್ತವ ನೀರ್ ಏ ಹೋಯ್ತವ್ ಜಮೀರ್ ಜಮೀರ್ ಹಿಂದೆ ಓಡಾಡ್ಕೊಂಡಿರ್ತಾರಲ್ಲ ಅವ್ರ ಚೇಲಾ ಸರ್ ಅವ್ರು ನಾನು ಮಾತಾಡೋದಿಲ್ಲ ಮಂದಿಗೆಲ್ಲ ಹಚ್ ತನ್ನ ಓಲ್ಡ್ ಸಿಟಿ ಕ್ಲೀನ್ ಮಾಡೋದಲ್ಲ ಸಾಗರ್ ಖಂಡ್ರಿ ಬಗ್ಗೆ ರಿಪೋರ್ಟ್ ಕೇಳೋಣ ಹೇಗಿದೆ ಕೆಲಸ ಅಂತ ಸಾಮಾನ್ಯ ಜನರನ್ನು ಮಾತಾಡಿಸ್ತಾ ಇದ್ದೀನಿ ಸೊ ಇದು ಟೆನ್ ಔಟ್ ಆಫ್ ಜೀರೋ ಅಭಿವೃದ್ಧಿ ವಿಚಾರದಲ್ಲಿ ಸಾಗರ್ ಖಂಡ್ರಿಗೆ ಕೊಡ್ತಾ ಇರುವಂತಹ ಮಾರ್ಕ್ಸ್ ಮತ್ತು ನಮ್ಮ ಬೀದರ್ ಗುಂಡ ರಾಜ್ಯ ಆಗೋಗಿದೆ ಪತ್ರಕರ್ತರ ಮೇಲೆ ಹಲ್ಲೆ ಆಗ್ತಾ ಇದೆ ಅತ್ಯಾಚಾರ ಮಾಡದಂತ ರಜಾ ರೋಷುವಾಗಿ ಓಡಾಡ್ತಿದ್ದಾರೆ ಸಾಂತ್ವನ ಹೇಳೋದಕ್ಕೆ ಸಚಿವರು ಬರ್ತಿಲ್ಲ ಅನ್ನೋದ್ರಲ್ಲಿ ಟೆನ್ ಔಟ್ ಆಫ್ ಟೆನ್ ಕೊಡ್ತೀವಿ ಅಂತ ಬಿಜೆಪಿ ಅವರು ಹೇಳ್ತಿದ್ದಾರೆ ನಾನು ಹೇಳ್ತಿಲ್ಲ ಸೈನಿಂಗ್ ಆಫ್ ಬೀದರ್ ನಿಂದ ಸೈಯದ್ ಹಿದಾಯತ್ ನೋಡ್ತಾ ಇರಿ ಹೆಲೋ ಹಿಂದೂ